Bigg Boss ಮನೆಯಲ್ಲಿ ಜಗಳಗಳು ಕಾಮನ್. ಯಾವುದೇ ಸೀಸನ್ ಇರ್ಲಿ ಜಗಳ ಆದ್ರೇನೆ ಚಂದ ಅನ್ನುವ ಮಟ್ಟಿಗೇನೆ ಇರುತ್ತೆ. ಸೀಸನ್ ಹನ್ನೆರಡರ ವಿಚಾರದಲ್ಲೂ ಈಗ ಅದೇ ಆಗ್ತಿದೆ. ಅದರಲ್ಲೂ ಅಶ್ವಿನಿ ಗೌಡ ಟಾಸ್ಕ್ ನಲ್ಲಿ ಹೇಗೆ ಪರ್ಫಾರ್ಮ್ ಮಾಡ್ತಾರೋ ಬಿಡ್ತಾರೋ, ಆದ್ರೆ ಯಾರೇ ಜಗಳ ಆಡ್ತಿರ್ಲಿ ಇಬ್ಬರ ನಡುವೆ ಇವರು ಖಂಡಿತ ಹೋಗ್ತಾರೆ. ಪ್ರತಿನಿತ್ಯ ಬಿಗ್ ಬಾಸ್ ಮನೆಯಲ್ಲಿ ಜಗಳ ನಡೆದೇ ನಡೆಯುತ್ತೆ. ಅದರಲ್ಲಿ ಕಾಮನ್ ಆಗಿ ಕೇಳುವ ಧ್ವನಿ ಅಶ್ವಿನಿ ಗೌಡ ಅವರುತ್ತೆ. ಇತ್ತೀಚೆಗಷ್ಟೇ ಕಾವ್ಯ ಹಾಗೂ ಅಶ್ವಿನಿ ಗೌಡ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಕಳೆದ ಸಂಚಿಕೆಯಲ್ಲಿ ಈ ಮನಸ್ತಾಪ ಬಗೆಹರಿಸಿಕೊಳ್ಳಲು ಕಾವ್ಯ ಅಶ್ವಿನಿ ಬಳಿ ಮಾತನಾಡುವ ಪ್ರಯತ್ನ ಮಾಡಿದ್ದಾರೆ. ಈ ಸಂದರ್ಭ ಮಾತಿಗೆ ಮಾತು ಬೆಳೆದು ಇಬ್ಬರ ನಡುವೆ ದೊಡ್ಡ ಜಗಳ ನಡೆದಿದ್ದು, ನೀನು ಅಶ್ವಿನಿ ಗೌಡ ಅನ್ನೋ ಪವರ್ ಕಾರ್ಡ್ ನ ಇಟ್ಕೊಂಡು ಆಟ ಆಡೋಕೆ ಪ್ರಯತ್ನ ಮಾಡ್ತಿದ್ಯಾ ಅಂತ ಕಾವ್ಯ ವಿರುದ್ಧ ಅಶ್ವಿನಿ ಆರೋಪಿಸಿದ್ದಾರೆ. ಈ ಮಾತುಕತೆ ಅದ್ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಅಶ್ವಿನಿ ಗೌಡ ಬಾ ಅಖಾಡಕ್ಕಿಳಿ ನೋಡೋಣ, ಆಟದಲ್ಲಿ ಗೆಲ್ಲೋ ಯೋಗ್ಯತೆನೇ ಇಲ್ಲ, ಯಾವಳ ನೀನು ಎಂದೆಲ್ಲ ಕಾವ್ಯ ವಿರುದ್ಧ ಮಾತನಾಡಿದ್ದಾರೆ. ಈ ನಡುವೆ ಕಾವ್ಯ ಪರವಹಿಸಿ ಬಂದ ರಕ್ಷಿತಾ ಶೆಟ್ಟಿ ಅಶ್ವಿನಿ ಗೌಡಗೆ ಯಾವಾಗ್ಲೂ ರಕ್ಷಿತಾ ಹೆಸರೇ ಬೇಕಲ್ವಾ, ಹಾಗೆಯೇ ಇದು ಅಂತೆಲ್ಲ ಹೇಳಿದ್ರು. ಆಗ ರೇಷಾ ಹಾಗೂ ಅಶ್ವಿನಿ ಇಬ್ಬರು ಸೇರಿಕೊಂಡು ನೀನು ಮಾತನಾಡ್ಬೇಡ, ಮುಚ್ಕೊಂಡಿರು ಅಂತ ಗದರಿಸಿದ್ರು. ಅದಕ್ಕೆ ಸೊಪ್ಪು ಹಾಕದ ರಕ್ಷಿತಾ, ನೀವು ಹೊರಗಡೆ ಏನೇ ಆಗಿರ್ಬೋದು, ಇಲ್ಲಿ ಅಶ್ವಿನಿ ಗೌಡ ಅಷ್ಟೇ, ನೀವು ಹೀಗೆಲ್ಲ ಮಾಡಿ ದೊಡ್ಡ ದೊಡ್ಡ ಕಣ್ಣು ಬಿಟ್ರೆ ನಮಗೆ ಭಯ ಆಗುತ್ತಾ ಅಂತ ಅಶ್ವಿನಿ ಗೌಡ ಬಾಯಿ ಮುಚ್ಚಿಸಿದ್ರು. ಅದೇನೋ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಶ್ವಿನಿ ಗೌಡ ಪದೇ ಪದೇ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗ್ತಲೇ ಇದ್ದಾರೆ. ಈ ಹಿಂದೆ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಕಿಚ್ಚ ಸುದೀಪ್ ಅವರಿಂದ ಮಂಗಳಾರತಿ ಆಗಿದೆ. ಆದರೂ ಕೂಡ ಅಶ್ವಿನಿ ಗೌಡ ತಮ್ಮ ಹಳೆ ಚಾಳಿಯನ್ನೇ ಮುಂದುವರಿಸಿದ್ದಾರೆ. ಪದೇ ಪದೇ ರಕ್ಷಿತಾಳನ್ನ ಟಾರ್ಗೆಟ್ ಮಾಡಿ ಮಾತನಾಡ್ತಿದ್ದಾರೆ. ಅಶ್ವಿನಿ ಗೌಡ ಜೊತೆ ರಾಶಿಕಾ ಮತ್ತು ರಿಷಾ ಕೂಡ ಸೇರಿಕೊಂಡಿದ್ದಾರೆ. ರಾಶಿಕಾ, ಈ ಮನೆಯಲ್ಲಿ ನಾನು ಇದುವರೆಗೂ ಯಾರನ್ನೂ ಹೇಟ್ ಮಾಡಿರ್ಲಿಲ್ಲ, ಆದರೆ ರಕ್ಷಿತಾ ಅವರನ್ನ ಕೊನೆವರೆಗೂ ದ್ವೇಷಿಸುತ್ತೇನೆ, ಅವಳ ಮುಖ ಕೂಡ ನೋಡಲ್ಲ ಅಂತ ಸೂರಜ್ ಬಳಿ ಹೇಳಿದ್ದಾರೆ. ಈ ಮೂವರು ಪದೇ ಪದೇ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಕಿರುಚಾಡುತ್ತಿರುವುದು ಉಳಿದ ಸ್ಪರ್ಧಿಗಳಿಗೂ ಗೊತ್ತಾಗಿದೆ. ಈ ಬಗ್ಗೆ ಮ್ಯೂಟೆಂಟ್ ರಘು ಗಿಲ್ಲಿ ಮತ್ತು ಮಾಳು ಬಳಿ ಮಾತನಾಡಿದ್ದಾರೆ. ರಕ್ಷಿತಾ ಯಾವುದೇ ಕೆಲಸಕ್ಕೆ ಹೋದ್ರೂ ಪೆಂಡಿಂಗ್ ಇರಲ್ಲ, ಆದ್ರೆ ಇವರು ಮಾತ್ರ ಆಕೆಯನ್ನ ಮನೆ ಕೆಲಸದವರ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದಾರೆ. ಪಾಪ ಆ ಹುಡುಗಿ ಎಲ್ಲಾ ಕೆಲಸವನ್ನ ಮಾಡ್ತಾಳೆ, ಅದೇ ಕಾರಣಕ್ಕೆ ಅಡುಗೆ ಕೆಲಸ ಅಂದ್ರೆ ರಕ್ಷಿತಾ ಅಂದುಕೊಂಡು ಬಿಟ್ಟಿದ್ದಾರೆ ಅಂತ ಗಿಲ್ಲಿ ಮತ್ತು ಮ್ಯೂಟೆಂಟ್ ರಘು ಆಕ್ರೋಶ ಹೊರಹಾಕಿದ್ದಾರೆ. ಇತ್ತ ಚಂದ್ರಪ್ರಭಾ ಹಾಗೂ ಅಭಿಷೇಕ್ ಕೂಡ ಇದನ್ನೇ ಮಾತನಾಡಿಕೊಂಡಿದ್ದಾರೆ. ಮ್ಯೂಟೆಂಟ್ ರಘು, ನಾನು ಜೀವನದಲ್ಲಿ ಇಂತಹ ಹೆಂಗಸರನ್ನ ನೋಡಿಯೇ ಇಲ್ಲ ಅಂತ ಬೇಸರ ಸೂಚಿಸಿದ್ದಾರೆ. ಗಿಲ್ಲಿಗೆ ಕಳಪೆ ನೀಡಲು ಚರ್ಚೆ. ಬಿಗ್ ಬಾಸ್ ಮನೆಯಲ್ಲಿ ನಡೆಯೋ ಉತ್ತಮ ಹಾಗೂ ಕಳಪೆ ವಿಚಾರವನ್ನ ಯಾರೂ ಓಪನ್ ಆಗಿ ಮಾತನಾಡುವಂತೆ ಇಲ್ಲ, ಬೇರೆಯವರ ಮೇಲೆ ಪ್ರಭಾವ ಬೀರುವಂತೆಯೂ ಇಲ್ಲ. ಇದು ಬಿಗ್ ಬಾಸ್ ನಿಯಮದ ಪ್ರಕಾರ ತಪ್ಪು. ಈ ವಿಚಾರದಲ್ಲಿ ವೈಯಕ್ತಿಕ ನಿರ್ಧಾರ ತಿಳಿಸೋ ಅವಕಾಶ ಮಾತ್ರ ಇರುತ್ತೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಈ ಬಗ್ಗೆ ಓಪನ್ ಚರ್ಚೆಯಾಗಿದೆ. ಅಶ್ವಿನಿ ಗೌಡ ಹಾಗೂ ರಿಷಾ ಗೌಡ ಗಿಲ್ಲಿಗೆ ಕಳಪೆ ನೀಡಲು ಇತರರ ಮೇಲೆ ಪ್ರಭಾವ ಬೀರಿದ್ದಾರೆ. ಇದು ಬಿಗ್ ಬಾಸ್ ನಿಯಮಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಈ ಹಿಂದೆ ಇದೇ ಕಾರಣಕ್ಕೆ ಸುದೀಪ್ ಸ್ಪರ್ಧಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ರು. ಈ ವಾರ ಗಿಲ್ಲಿಗೆ ಕಳಪೆ ಸಿಗುವ ಸಾಧ್ಯತೆ ಇದ್ದು, ಈ ಬಗ್ಗೆ ವೀಕೆಂಡ್ ನಲ್ಲಿ ಸುದೀಪ್ ಪ್ರಶ್ನಿಸುವ ನಿರೀಕ್ಷೆ ಇದೆ. ಇನ್ನು ಈ ವಾರದ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಧನುಷ್, ರಘು ಹಾಗೂ ಅಭಿಷೇಕ್ ಇದ್ದಾರೆ. ಇವರ ಜೊತೆ ಇನ್ನೊಬ್ಬರು ರೇಸ್ಗೆ ಸೇರ್ಪಡೆಯಾಗಬೇಕಿದೆ. ಅದು ಯಾರು ಎನ್ನುವ ಕುತೂಹಲ ಕೂಡ ಇದೆ. ಇದಕ್ಕೆ ಬಿಗ್ ಬಾಸ್ ಅವಕಾಶವೊಂದನ್ನ ನೀಡಿದ್ದಾರೆ. ಇಂದಿನ ಸಂಚಿಕೆಯಲ್ಲಿ Bigg Boss student of the week task ನೀಡಿದ್ದಾರೆ. ಈ ಟಾಸ್ಕ್ ನಲ್ಲಿ ಕಂಟೆಸ್ಟೆಂಟ್ಗಳು ತಮ್ಮ ಎರಡೂ ಭಾವಚಿತ್ರಗಳನ್ನ ತೆಗೆದುಕೊಂಡು ಬೇರೆ ಯಾರಿಗೂ ಸಿಗದಂತೆ ಬಚ್ಚಿಡ್ಬೇಕು. ಈ ಬಚ್ಚಿಟ್ಟ ಫೋಟೋಗಳನ್ನ ನಾಲ್ಕು ಬೆಂಬಲಿತ ಅಭ್ಯರ್ಥಿಗಳು ಹುಡುಕಿ ಎಕ್ಸ್ ಗುರುತಿನ ಫ್ರೇಮ್ ಒಳಗೆ ಹಾಕಬೇಕು. ಖಾಲಿ ಫ್ರೇಮ್ ನಲ್ಲಿ ತಮ್ಮ ಭಾವಚಿತ್ರ ಹೊಂದಿದ ಅಭ್ಯರ್ಥಿ ಸ್ಟೂಡೆಂಟ್ ಆಫ್ the week ಆಗುತ್ತಾರೆ. ಸದ್ಯ ಈ ಟಾಸ್ಕ್ ಕೊಡಲಾಗಿದ್ದು, ಕಾವ್ಯ, ಗಿಲ್ಲಿ ನಟ, ಇನ್ನೋರ್ವ ಸ್ಪರ್ಧಿ ಸೇರಿ ಮೂವರು ತಮ್ಮ ತಮ್ಮ ಫೋಟೋಗಳನ್ನ ತೆಗೆದುಕೊಂಡು ಯಾರಿಗೂ ಕಾಣದಂತೆ ಬಚ್ಚಿಟ್ಟಿದ್ದಾರೆ. ಆದರೆ ಈ ಫೋಟೋಗಳು ಎಲ್ಲಿವೆ ಎಂದು ಸೂರಜ್, ಮಾಳು, ರಕ್ಷಿತಾ ಹಾಗೂ ಧ್ರುವಂತ್ ಹುಡುಕಾಡಿದ್ದಾರೆ. ಫೋಟೋ ತೆಗೆದುಕೊಂಡು ಬಂದು ಎಕ್ಸ್ ಗುರುತಿನ ಫ್ರೇಮ್ ಒಳಗೆ ಇಟ್ಟಿದ್ದಾರೆ. ಆದರೆ ಧ್ರುವಂತ್ ಫೋಟೋ ತೆಗೆದುಕೊಂಡು ಓಡುವಾಗ ಮಾಳು ಅವರು ಕಾಲು ಹಿಡಿದು ನಿಲ್ಲಿಸಿದ್ದಾರೆ. ಸೂರಜ್ ಕೂಡ ಧ್ರುವಂತ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇಬ್ಬರು ಸೇರಿ ಧ್ರುವಂತ್ ಬಳಿ ಇರುವ ಫೋಟೋ ಕಸಿದುಕೊಳ್ಳಲು ಯತ್ನಿಸಿದ್ದಾರೆ. ಪ್ಲೀಸ್ ಕುತ್ತಿಗೆ ಬಿಡಿ ಎಂದು ಧ್ರುವಂತ್ ಕೂಗಿದ್ದಾರೆ. ಆದರೆ ಕೊನೆಯಲ್ಲಿ ಯಾರು ಗೆದ್ದಿದ್ದಾರೆ ಎನ್ನುವುದು ಕುತೂಹಲ ಮೂಡಿಸಿದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.